ರಾಜ್ಯದಲ್ಲಿ ಮತ್ತೆ ಜೋರಾಯಿತು ಮುಂದಿನ ಸಿಎಂ ಘೋಷಣೆ. ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ ಅಂತ ಅಭಿಮಾನಿಗಳು ವಾಲ್ಮೀಕಿ ಜಾತ್ರೆಯಲ್ಲಿ ಪೋಸ್ಟರ್ ಹಿಡಿದು ಬಂದಿದ್ದಾರೆ. ವೇದಿಕೆಯ ಬಳಿ ಜಾರಕಿಹೊಳಿ ಫ್ಯಾನ್ಸ್ ಪೋಸ್ಟರ್ ಪ್ರದರ್ಶನ ಮಾಡಿದ್ದಾರೆ. ದಾವಣಗೆರೆಯಲ್ಲಿ ನಡೀತಾ ಇರತಕ್ಕಂಥ ವಾಲ್ಮೀಕಿ ಜಾತ್ರೆಯ ವೇಳೆ ಈ ಘಟನೆ ನಡೆದಿದೆ. congress ನಲ್ಲಿ ಎಲ್ಲವೂ ತಣ್ಣಗಾಯ್ತು, ಸಿಎಂ ಚರ್ಚೆ ಒಂದು ಹಂತಕ್ಕೆ ತಣ್ಣಗಾಯ್ತು ಅಂತ ಇರುವಾಗ್ಲೇನೆ ಮತ್ತೆ satish jarkiholi ಮುಂದಿನ ಸಿಎಂ ಅನ್ನುವಂಥ ಒಂದು ಪೋಸ್ಟರ್ ಹಿಡಿದು ಅವರ ಅಭಿಮಾನಿಗಳು ವಾಲ್ಮೀಕಿ ಜಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಅಲ್ಲಿಗೆ ಮೊನ್ನೆ ಡಿಕೆ ಶಿವಕುಮಾರ್ ಮುಂದಿನ ಸಿಎಂ ಅಂತ ಅವರ ಅಭಿಮಾನಿಗಳು, satish jarkiholi ಮುಂದಿನ ಸಿಎಂ ಅಂತ ಇವರ ಅಭಿಮಾನಿಗಳು. ಸೊ ಸಿಎಂ ಮುಂದಿನ ಸಿಎಂ ಫೈಟ್ ಇನ್ನೂ ಕೂಡ congress ನಲ್ಲಿ ಜಾರಿಯಲ್ಲಿದೆ ಅಂದಂಗಾಯ್ತು.
ನಿಮ್ದೊಂದು ಕೂಗಿರ್ಲಿ, ಮೀಸಲಾತಿ ಆಯ್ತು ನೆಕ್ಸ್ಟ್ ಇದು. ನಿಮ್ದೊಂದು ಕೂಗಿರ್ಲಿ, ಮೀಸಲಾತಿ ಆಯ್ತು ನೆಕ್ಸ್ಟ್ ಇದು.
ರಾಜ್ಯದಲ್ಲಿ ಮತ್ತೆ ಜೋರಾಯಿತು ಮುಂದಿನ ಸಿಎಂ ಘೋಷಣೆ. ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ ಅಂತ ಅಭಿಮಾನಿಗಳು ವಾಲ್ಮೀಕಿ ಜಾತ್ರೆಯಲ್ಲಿ ಪೋಸ್ಟರ್ ಹಿಡಿದು ಬಂದಿದ್ದಾರೆ. ವೇದಿಕೆಯ ಬಳಿ ಜಾರಕಿಹೊಳಿ ಫ್ಯಾನ್ಸ್ ಪೋಸ್ಟರ್ ಪ್ರದರ್ಶನ ಮಾಡಿದ್ದಾರೆ. ದಾವಣಗೆರೆಯಲ್ಲಿ ನಡೀತಾ ಇರತಕ್ಕಂಥ ವಾಲ್ಮೀಕಿ ಜಾತ್ರೆಯ ವೇಳೆ ಈ ಘಟನೆ ನಡೆದಿದೆ. congress ನಲ್ಲಿ ಎಲ್ಲವೂ ತಣ್ಣಗಾಯ್ತು, ಸಿಎಂ ಚರ್ಚೆ ಒಂದು ಹಂತಕ್ಕೆ ತಣ್ಣಗಾಯ್ತು ಅಂತ ಇರುವಾಗ್ಲೇನೆ ಮತ್ತೆ satish jarkiholi ಮುಂದಿನ ಸಿಎಂ ಅನ್ನುವಂಥ ಒಂದು ಪೋಸ್ಟರ್ ಹಿಡಿದು ಅವರ ಅಭಿಮಾನಿಗಳು ವಾಲ್ಮೀಕಿ ಜಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಅಲ್ಲಿಗೆ ಮೊನ್ನೆ ಡಿಕೆ ಶಿವಕುಮಾರ್ ಮುಂದಿನ ಸಿಎಂ ಅಂತ ಅವರ ಅಭಿಮಾನಿಗಳು, satish jarkiholi ಮುಂದಿನ ಸಿಎಂ ಅಂತ ಇವರ ಅಭಿಮಾನಿಗಳು. ಸೊ ಸಿಎಂ ಮುಂದಿನ ಸಿಎಂ ಫೈಟ್ ಇನ್ನೂ ಕೂಡ congress ನಲ್ಲಿ ಜಾರಿಯಲ್ಲಿದೆ ಅಂದಂಗಾಯ್ತು.
ನಿಮ್ದೊಂದು ಕೂಗಿರ್ಲಿ, ಮೀಸಲಾತಿ ಆಯ್ತು ನೆಕ್ಸ್ಟ್ ಇದು. ನಿಮ್ದೊಂದು ಕೂಗಿರ್ಲಿ, ಮೀಸಲಾತಿ ಆಯ್ತು ನೆಕ್ಸ್ಟ್ ಇದು.
ರಾಜ್ಯದಲ್ಲಿ ಮತ್ತೆ ಜೋರಾಯಿತು ಮುಂದಿನ ಸಿಎಂ ಘೋಷಣೆ. ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ ಅಂತ ಅಭಿಮಾನಿಗಳು ವಾಲ್ಮೀಕಿ ಜಾತ್ರೆಯಲ್ಲಿ ಪೋಸ್ಟರ್ ಹಿಡಿದು ಬಂದಿದ್ದಾರೆ. ವೇದಿಕೆಯ ಬಳಿ ಜಾರಕಿಹೊಳಿ ಫ್ಯಾನ್ಸ್ ಪೋಸ್ಟರ್ ಪ್ರದರ್ಶನ ಮಾಡಿದ್ದಾರೆ. ದಾವಣಗೆರೆಯಲ್ಲಿ ನಡೀತಾ ಇರತಕ್ಕಂಥ ವಾಲ್ಮೀಕಿ ಜಾತ್ರೆಯ ವೇಳೆ ಈ ಘಟನೆ ನಡೆದಿದೆ. congress ನಲ್ಲಿ ಎಲ್ಲವೂ ತಣ್ಣಗಾಯ್ತು, ಸಿಎಂ ಚರ್ಚೆ ಒಂದು ಹಂತಕ್ಕೆ ತಣ್ಣಗಾಯ್ತು ಅಂತ ಇರುವಾಗ್ಲೇನೆ ಮತ್ತೆ satish jarkiholi ಮುಂದಿನ ಸಿಎಂ ಅನ್ನುವಂತಹ ಒಂದು ಪೋಸ್ಟರ್ ಹಿಡಿದು ಅವರ ಅಭಿಮಾನಿಗಳು ವಾಲ್ಮೀಕಿ ಜಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಅಲ್ಲಿಗೆ ಮೊನ್ನೆ ಡಿಕೆ ಶಿವಕುಮಾರ್ ಮುಂದಿನ ಸಿಎಂ ಅಂತ ಅವರ ಅಭಿಮಾನಿಗಳು, satish jarkiholi ಮುಂದಿನ ಸಿಎಂ ಅಂತ ಇವರ ಅಭಿಮಾನಿಗಳು. ಸೊ ಸಿಎಂ ಮುಂದಿನ ಸಿಎಂ ಫೈಟ್ ಇನ್ನೂ ಕೂಡ congress ನಲ್ಲಿ ಜಾರಿಯಲ್ಲಿದೆ ಅಂದಂಗಾಯ್ತು.
ನಿಮ್ದೊಂದು ಕೂಗಿರ್ಲಿ, ಮೀಸಲಾತಿ ಆಯ್ತು ನೆಕ್ಸ್ಟ್ ಇದು. ನಿಮ್ದೊಂದು ಕೂಗಿರ್ಲಿ, ಮೀಸಲಾತಿ ಆಯ್ತು ನೆಕ್ಸ್ಟ್ ಇದು.
ರಾಜ್ಯದಲ್ಲಿ ಮತ್ತೆ ಜೋರಾಯ್ತು ಮುಂದಿನ ಸಿಎಂ ಘೋಷಣೆ. ಮುಂದಿನ ಸಿಎಂ satish jarkiholi ಅಂತ ಅಭಿಮಾನಿಗಳು ವಾಲ್ಮೀಕಿ ಜಾತ್ರೆಯಲ್ಲಿ ಪೋಸ್ಟರ್ ಹಿಡಿದು ಬಂದಿದ್ದಾರೆ. ವೇದಿಕೆಯ ಬಳಿ ಜಾರಕಿಹೊಳಿ ಫ್ಯಾನ್ಸ್ ಪೋಸ್ಟರ್ ಪ್ರದರ್ಶನ ಮಾಡಿದ್ದಾರೆ. ದಾವಣಗೆರೆಯಲ್ಲಿ ನಡೀತಾ ಇರತಕ್ಕಂಥ ವಾಲ್ಮೀಕಿ ಜಾತ್ರೆಯ ವೇಳೆ ಈ ಘಟನೆ ನಡೆದಿದೆ. congress ನಲ್ಲಿ ಎಲ್ಲವೂ ತಣ್ಣಗಾಯ್ತು, ಸಿಎಂ ಚರ್ಚೆ ಒಂದು ಹಂತಕ್ಕೆ ತಣ್ಣಗಾಯ್ತು ಅಂತ ಇರುವಾಗ್ಲೇನೆ ಮತ್ತೆ satish jarkiholi ಮುಂದಿನ ಸಿಎಂ ಅನ್ನುವಂತಹ ಒಂದು ಪೋಸ್ಟರ್ ಹಿಡಿದು ಅವರ ಅಭಿಮಾನಿಗಳು ವಾಲ್ಮೀಕಿ ಜಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಅಲ್ಲಿಗೆ ಮೊನ್ನೆ ಡಿಕೆ ಶಿವಕುಮಾರ್ ಮುಂದಿನ ಸಿಎಂ ಅಂತ ಅವರ ಅಭಿಮಾನಿಗಳು, satish jarkiholi ಮುಂದಿನ ಸಿಎಂ ಅಂತ ಇವರ ಅಭಿಮಾನಿಗಳು. ಸೊ ಸಿಎಂ ಮುಂದಿನ ಸಿಎಂ ಫೈಟ್ ಇನ್ನೂ ಕೂಡ congress ನಲ್ಲಿ ಜಾರಿಯಲ್ಲಿದೆ ಅಂದಂಗಾಯ್ತು.
ನಿಮ್ದೊಂದು ಕೂಗಿರ್ಲಿ, ಮೀಸಲಾತಿ ಆಯ್ತು ನೆಕ್ಸ್ಟ್ ಇದು. ನಿಮ್ದೊಂದು ಕೂಗಿರ್ಲಿ, ಮೀಸಲಾತಿ ಆಯ್ತು ನೆಕ್ಸ್ಟ್ ಇದು.
ರಾಜ್ಯದಲ್ಲಿ ಮತ್ತೆ ಜೋರಾಯ್ತು ಮುಂದಿನ ಸಿಎಂ ಘೋಷಣೆ. ಮುಂದಿನ ಸಿಎಂ satish jarkiholi ಅಂತ ಅಭಿಮಾನಿಗಳು ವಾಲ್ಮೀಕಿ ಜಾತ್ರೆಯಲ್ಲಿ ಪೋಸ್ಟರ್ ಹಿಡಿದು ಬಂದಿದ್ದಾರೆ. ವೇದಿಕೆಯ ಬಳಿ ಜಾರಕಿಹೊಳಿ ಫ್ಯಾನ್ಸ್ ಪೋಸ್ಟರ್ ಪ್ರದರ್ಶನ ಮಾಡಿದ್ದಾರೆ. ದಾವಣಗೆರೆಯಲ್ಲಿ ನಡೀತಾ ಇರತಕ್ಕಂಥ ವಾಲ್ಮೀಕಿ ಜಾತ್ರೆಯ ವೇಳೆ ಈ ಘಟನೆ ನಡೆದಿದೆ. congress ನಲ್ಲಿ ಎಲ್ಲವೂ ತಣ್ಣಗಾಯ್ತು, ಸಿಎಂ ಚರ್ಚೆ ಒಂದು ಹಂತಕ್ಕೆ ತಣ್ಣಗಾಯ್ತು ಅಂತ ಇರುವಾಗ್ಲೇನೆ ಮತ್ತೆ satish jarkiholi ಮುಂದಿನ ಸಿಎಂ ಅನ್ನುವಂತಹ ಒಂದು ಪೋಸ್ಟರ್ ಹಿಡಿದು ಅವರ ಅಭಿಮಾನಿಗಳು ವಾಲ್ಮೀಕಿ ಜಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಅಲ್ಲಿಗೆ ಮೊನ್ನೆ ಡಿಕೆ ಶಿವಕುಮಾರ್ ಮುಂದಿನ ಸಿಎಂ ಅಂತ ಅವರ ಅಭಿಮಾನಿಗಳು, satish jarkiholi ಮುಂದಿನ ಸಿಎಂ ಅಂತ ಇವರ ಅಭಿಮಾನಿಗಳು. ಸೊ ಸಿಎಂ ಮುಂದಿನ ಸಿಎಂ ಫೈಟ್ ಇನ್ನೂ ಕೂಡ congress ನಲ್ಲಿ ಜಾರಿಯಲ್ಲಿದೆ ಅಂದಂಗಾಯ್ತು.
ನಿಮ್ದೊಂದು ಕೂಗಿರ್ಲಿ.
ಮೀಸಲಾತಿ ಆಯ್ತು, ನೆಕ್ಸ್ಟ್ ಇದು. ನಿಮ್ದೊಂದು ಕೂಗಿರ್ಲಿ, ಮೀಸಲಾತಿ ಆಯ್ತು, ನೆಕ್ಸ್ಟ್ ಇದು.
ರಾಜ್ಯದಲ್ಲಿ ಮತ್ತೆ ಜೋರಾಯ್ತು ಮುಂದಿನ ಸಿಎಂ ಘೋಷಣೆ. ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ ಅಂತ ಅಭಿಮಾನಿಗಳು ವಾಲ್ಮೀಕಿ ಜಾತ್ರೆಯಲ್ಲಿ ಪೋಸ್ಟರ್ ಹಿಡಿದು ಬಂದಿದ್ದಾರೆ. ವೇದಿಕೆಯ ಬಳಿ ಜಾರಕಿಹೊಳಿ ಫ್ಯಾನ್ಸ್ ಪೋಸ್ಟರ್ ಪ್ರದರ್ಶನ ಮಾಡಿದ್ದಾರೆ. ದಾವಣಗೆರೆಯಲ್ಲಿ ನಡೀತಾ ಇರತಕ್ಕಂಥ ವಾಲ್ಮೀಕಿ ಜಾತ್ರೆಯ ವೇಳೆ ಈ ಘಟನೆ ನಡೆದಿದೆ. congress ನಲ್ಲಿ ಎಲ್ಲವೂ ತಣ್ಣಗಾಯ್ತು, ಸಿಎಂ ಚರ್ಚೆ ಒಂದು ಹಂತಕ್ಕೆ ತಣ್ಣಗಾಯ್ತು ಅಂತ ಇರುವಾಗ್ಲೇನೆ ಮತ್ತೆ satish jarkiholi ಮುಂದಿನ ಸಿಎಂ ಅನ್ನುವಂತಹ ಒಂದು ಪೋಸ್ಟರ್ ಹಿಡಿದು ಅವರ ಅಭಿಮಾನಿಗಳು ವಾಲ್ಮೀಕಿ ಜಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಅಲ್ಲಿಗೆ ಮೊನ್ನೆ ಡಿಕೆ ಶಿವಕುಮಾರ್ ಮುಂದಿನ ಸಿಎಂ ಅಂತ ಅವರ ಅಭಿಮಾನಿಗಳು, satish jarkiholi ಮುಂದಿನ ಸಿಎಂ ಅಂತ ಇವರ ಅಭಿಮಾನಿಗಳು. ಸೊ ಸಿಎಂ ಮುಂದಿನ ಸಿಎಂ ಫೈಟ್ ಇನ್ನೂ ಕೂಡ congress ನಲ್ಲಿ ಜಾರಿಯಲ್ಲಿದೆ ಅಂದಂಗಾಯ್ತು.
ನಿಮ್ದೊಂದು ಕೂಗಿರ್ಲಿ, ಮೀಸಲಾತಿ ಆಯ್ತು, ನೆಕ್ಸ್ಟ್ ಇದು. ನಿಮ್ದೊಂದು ಕೂಗಿರ್ಲಿ, ಮೀಸಲಾತಿ ಆಯ್ತು, ನೆಕ್ಸ್ಟ್ ಇದು.